ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಸಹೋದರರಿಗೆ ಸಂಕಷ್ಟ ಎದುರಾಗಿದೆ. ಸಿಐಡಿ ಕಚೇರಿಯಲ್ಲಿ ಇವತ್ತು ಅಣ್ಣ ತಮ್ಮನ ವಿಚಾರಣೆ ಆಗುತ್ತೆ. ಸಿಐಡಿ ವಶದಲ್ಲಿ ಇಬ್ಬರೂ ಕೂಡ ಇಲ್ಲ. ಒಂದ್ ಕಡೆ ಎಸ್ಐಟಿ ಪ್ರಜ್ವಲ್ ರೇವಣ್ಣ ಅವರನ್ನ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಗೆ ಒಳಪಡಿಸ್ತಾ ಇದ್ರೆ, ಮತ್ತೊಂದು ಕಡೆ ಸಿಐಡಿ ವಶದಲ್ಲಿ ತಮ್ಮ ಸೂರಜ್ ರೇವಣ್ಣ. ಬಟ್ ಎರಡೂ ಕಚೇರಿ ಒಂದೇ ಆಗಿರೋದ್ರಿಂದ ಇಬ್ಬರನ್ನ ಅಲ್ಲೇ ಕೂರಿಸಿ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಜ್ವಲ್ಗೆ ಡ್ರಿಲ್ ಮಾಡಲಿದ್ದಾರೆ ಅಧಿಕಾರಿಗಳು. ಇಂದು ಸೂರಜ್ಗೆ ವೈದ್ಯಕೀಯ ಪರೀಕ್ಷೆ ಮಾಡಿಸುವ ಸಾಧ್ಯತೆ ಕೂಡ ಇದೆಯಂತೆ. ಇತ್ತ ಪ್ರಜ್ವಲ್ ವಾಯ್ಸ್ ಸ್ಯಾಂಪಲ್ ಸಂಗ್ರಹಿಸ್ತಾ ಇದೆ ಎಸ್ಐಟಿ. ಇಬ್ಬರನ್ನ ಕೂಡ ಹೊಳೆ ನರಸೀಪುರಕ್ಕೆ ಕರೆದೊಯ್ದು ಸ್ಥಳ ಮಹಜರಿಗೆ ಮುಂದಾಗ್ತಾರ ಅಧಿಕಾರಿಗಳು ಅಂತ. ಒಂದೇ ದಿನ ಇಬ್ಬರನ್ನ ಹಾಸನಕ್ಕೆ ಕರೆದೊಯ್ಯುವ ಸಾಧ್ಯತೆ ಕೂಡ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಒಂದೇ ಸುದ್ದಿಗೆ ಸೀಮಿತ ಆಗಿಲ್ಲ, ಈ ಕ್ರೈಮ್ಗೆ ಸಂಬಂಧಪಟ್ಟಂತೆ ಏನೇ ಬೆಳವಣಿಗೆಗಳಾದ್ರೂ ಕೂಡ ನಿರಂತರವಾಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಯಾವ ಮಾಹಿತಿ ಕೂಡ ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ನಾಗರಾಜ್, ಈಗ ಸಹೋದರರಿಬ್ರು ಕೂಡ ಕಾಮಕಾಂಡದ ಸುಳಿಯಲ್ಲಿ ಸಿಲುಕಾಕಿಕೊಂಡಿದ್ದಾರೆ. ಒಬ್ರು ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ, ಮತ್ತೊಬ್ರು ಗಂಡ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ಆರೋಪ ಫೇಸ್ ಮಾಡ್ತಿದ್ದಾರೆ. ಇವತ್ತು ವಿಚಾರಣೆ ಹೇಗ್ ಸಾಗುತ್ತೆ ಮತ್ತೆ ಸಹೋದರರಿಬ್ಬರನ್ನ ಕೂಡ ಅಟ್ ಎ ಟೈಮ್ ಹೊಳೆ ನರಸೀಪುರಕ್ಕೆ ಕರೆದೊಯ್ದು ಸ್ಥಳ ಮಹಜರು ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಡೀಟೇಲ್ಸ್ ಏನ್ ಕೊಡ್ತೀರಿ ನಾಗರಾಜ್?
ಖಂಡಿತ ಶ್ರುತಿ, ಏನು ಒಂದ್ ಕಡೆ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ 7 ದಿನಗಳ ಒಂದು CID ಕಸ್ಟಡಿಗೆ ಸಿಕ್ಕಿದ್ರೆ, ಇತ್ತ ಕಡೆ 4ನೇ FIR ಏನ್ ದಾಖಲಾಯಿತು ಪ್ರಜ್ವಲ್ ರೇವಣ್ಣ ಮೇಲೆ, ಅದರಲ್ಲಿ 4 ದಿನಗಳ SIT ಕಸ್ಟಡಿಗೆ ಪ್ರಜ್ವಲ್ ರೇವಣ್ಣ ಬಂದಿರತಕ್ಕಂಥದ್ದು. ಹೀಗಾಗಿ ಇಬ್ಬರ ವಿಚಾರಣೆಯು ಸದ್ಯಕ್ಕೆ CID ಕಚೇರಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಿನ್ನೆ ಸಂಜೆ ವೇಳೆಗೆ ಪ್ರಜ್ವಲ್ ರೇವಣ್ಣ ಬಂದ್ರೆ, ಮೊನ್ನೆ ಸಂಜೆಯಿಂದ ಸೂರಜ್ ರೇವಣ್ಣ ಏನು SID ಆವರಣದಲ್ಲಿರ್ತಕ್ಕಂಥ, CID ಆವರಣದಲ್ಲಿರ್ತಕ್ಕಂಥ ಕಚೇರಿಯಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಇಬ್ಬರಿಗೂ ಇನ್ನೂ ಈ ಒಂದು ಅವರವರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ವೈದ್ಯಕೀಯ ಪರೀಕ್ಷೆ ಆಗಿಲ್ಲ. ಜೊತೆಗೆ ಅವರ ಇಬ್ಬರ ಸ್ಥಳಮಹಜರು ಸಹ ಹಾಸನಕ್ಕೆ ಹೋಗಿ ಹೊಳೆನರಸೀಪುರದಲ್ಲಿ ಮಾಡಬೇಕಾಗಿರೋದ್ರಿಂದ ಇಬ್ಬರನ್ನ ಸಹ ಒಂದೇ ದಿನ ಸ್ಥಳಮಹಜರಿಗೆ ಕರೆದುಕೊಂಡು ಹೋಗೋ ಸಾಧ್ಯತೆ ಒಂದ್ ಕಡೆ ಇದ್ರೆ, ಇತ್ತ ಕಡೆ ಏನು ಪ್ರಜ್ವಲ್ ರೇವಣ್ಣ ಮೇಲೆ 4ನೇ FIR ದಾಖಲಾಗಿದೆ, ಅದರಲ್ಲೂ ಸಹ ವಾಯ್ಸ್ ಸ್ಯಾಂಪಲ್ ಬೇಕಾಗಿದೆ. ಜೊತೆಗೆ ಸೂರಜ್ ರೇವಣ್ಣ ಮೇಲೆ ದಾಖಲಾಗಿರ್ತಕ್ಕಂಥ FIR ನಲ್ಲೂ ಸಹ ವಾಯ್ಸ್ ಸ್ಯಾಂಪಲ್ ಬೇಕಾಗಿದೆ. ಹೀಗಾಗಿ ಇಬ್ಬರನ್ನು ಅಲ್ಲಿ CID ಕಚೇರಿಯಲ್ಲೇ ಒಂದು ವಾಯ್ಸ್ ಸ್ಯಾಂಪಲ್ ಅನ್ನು ಪಡೆದುಕೊಂಡು ಇಬ್ಬರನ್ನ ವೈದ್ಯಕೀಯ ಪರೀಕ್ಷೆಗೆ ಬೋರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅದಲ್ಲದೆ ಅವರ ಸ್ಥಳ ಮಹಜರಿಗೆ ಇಬ್ಬರನ್ನು ಹಾಸನಕ್ಕೆ ಕರೆದುಕೊಂಡು ಹೋಗ್ತಾರೆ. ಅದು ಎರಡೂ ಕೋಇನ್ಸಿಡೆನ್ಸ್ಲಿ ಒಂದೇ ದಿನ ಆಗೋ ಸಾಧ್ಯತೆ ಇದೆ ಅಂತೇಳಿ ಒಂದು CID ಮತ್ತೆ SIT ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಸಹೋದರರಿಗೆ ಸಂಕಷ್ಟ ಎದುರಾಗಿದೆ. ಸಿಐಡಿ ಕಚೇರಿಯಲ್ಲಿ ಇವತ್ತು ಅಣ್ಣ ತಮ್ಮನ ವಿಚಾರಣೆ ಆಗುತ್ತೆ. ಸಿಐಡಿ ವಶದಲ್ಲಿ ಇಬ್ಬರೂ ಕೂಡ ಇಲ್ಲ. ಒಂದ್ ಕಡೆ ಎಸ್ಐಟಿ ಪ್ರಜ್ವಲ್ ರೇವಣ್ಣ ಅವರನ್ನ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಗೆ ಒಳಪಡಿಸ್ತಾ ಇದ್ರೆ, ಮತ್ತೊಂದು ಕಡೆ ಸಿಐಡಿ ವಶದಲ್ಲಿ ತಮ್ಮ ಸೂರಜ್ ರೇವಣ್ಣ.
ಬಟ್ ಎರಡೂ ಕಚೇರಿ ಒಂದೇ ಆಗಿರೋದ್ರಿಂದ ಇಬ್ಬರನ್ನ ಅಲ್ಲೇ ಕೂರಿಸಿ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಜ್ವಲ್ಗೆ ಡ್ರಿಲ್ ಮಾಡಲಿದ್ದಾರೆ ಅಧಿಕಾರಿಗಳು. ಇಂದು ಸೂರಜ್ಗೆ ವೈದ್ಯಕೀಯ ಪರೀಕ್ಷೆ ಮಾಡಿಸುವ ಸಾಧ್ಯತೆ ಕೂಡ ಇದೆಯಂತೆ. ಇತ್ತ ಪ್ರಜ್ವಲ್ ವಾಯ್ಸ್ ಸ್ಯಾಂಪಲ್ ಸಂಗ್ರಹಿಸ್ತಾ ಇದೆ ಎಸ್ಐಟಿ. ಇಬ್ಬರನ್ನ ಕೂಡ ಹೊಳೆ ನರಸೀಪುರಕ್ಕೆ ಕರೆದೊಯ್ದು ಸ್ಥಳ ಮಹಜರಿಗೆ ಮುಂದಾಗ್ತಾರ ಅಧಿಕಾರಿಗಳು ಅಂತ. ಒಂದೇ ದಿನ ಇಬ್ಬರನ್ನ ಹಾಸನಕ್ಕೆ ಕರೆದೊಯ್ಯುವ ಸಾಧ್ಯತೆ ಕೂಡ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಒಂದೇ ಸುದ್ದಿಗೆ ಸೀಮಿತ ಆಗಿಲ್ಲ, ಈ ಕ್ರೈಮ್ಗೆ ಸಂಬಂಧಪಟ್ಟಂತೆ ಏನೇ ಬೆಳವಣಿಗೆಗಳಾದ್ರೂ ಕೂಡ ನಿರಂತರವಾಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ, ಯಾವ ಮಾಹಿತಿ ಕೂಡ ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ನಾಗರಾಜ್, ಈಗ ಸಹೋದರರಿಬ್ರು ಕೂಡ ಕಾಮಕಾಂಡದ ಸುಳಿಯಲ್ಲಿ ಸಿಲುಕಾಕಿಕೊಂಡಿದ್ದಾರೆ. ಒಬ್ರು ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ, ಮತ್ತೊಬ್ರು ಗಂಡ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥ ಆರೋಪ ಫೇಸ್ ಮಾಡ್ತಿದ್ದಾರೆ. ಇವತ್ತು ವಿಚಾರಣೆ ಹೇಗ್ ಸಾಗುತ್ತೆ ಮತ್ತೆ ಸಹೋದರರಿಬ್ಬರನ್ನ ಕೂಡ ಅಟ್ ಎ ಟೈಮ್ ಹೊಳೆ ನರಸೀಪುರಕ್ಕೆ ಕರೆದೊಯ್ದು ಸ್ಥಳ ಮಹಜರು ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಡೀಟೇಲ್ಸ್ ಏನ್ ಕೊಡ್ತೀರಿ ನಾಗರಾಜ್?
ಖಂಡಿತ ಶ್ರುತಿ, ಏನು ಒಂದ್ ಕಡೆ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ 7 ದಿನಗಳ ಒಂದು CID ಕಸ್ಟಡಿಗೆ ಸಿಕ್ಕಿದ್ರೆ, ಇತ್ತ ಕಡೆ 4ನೇ FIR ಏನ್ ದಾಖಲಾಯಿತು ಪ್ರಜ್ವಲ್ ರೇವಣ್ಣ ಮೇಲೆ, ಅದರಲ್ಲಿ 4 ದಿನಗಳ SIT ಕಸ್ಟಡಿಗೆ ಪ್ರಜ್ವಲ್ ರೇವಣ್ಣ ಬಂದಿರತಕ್ಕಂಥದ್ದು. ಹೀಗಾಗಿ ಇಬ್ಬರ ವಿಚಾರಣೆಯು ಸದ್ಯಕ್ಕೆ CID ಕಚೇರಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಿನ್ನೆ ಸಂಜೆ ವೇಳೆಗೆ ಪ್ರಜ್ವಲ್ ರೇವಣ್ಣ ಬಂದ್ರೆ, ಮೊನ್ನೆ ಸಂಜೆಯಿಂದ ಸೂರಜ್ ರೇವಣ್ಣ ಏನು SID ಆವರಣದಲ್ಲಿರ್ತಕ್ಕಂಥ, CID ಆವರಣದಲ್ಲಿರ್ತಕ್ಕಂಥ ಕಚೇರಿಯಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಇಬ್ಬರಿಗೂ ಇನ್ನೂ ಈ ಒಂದು ಅವರವರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ವೈದ್ಯಕೀಯ ಪರೀಕ್ಷೆ ಆಗಿಲ್ಲ. ಜೊತೆಗೆ ಅವರಿಬ್ಬರ ಸ್ಥಳಮಹಜರು ಸಹ ಹಾಸನಕ್ಕೆ ಹೋಗಿ ಹೊಳೆನರಸೀಪುರದಲ್ಲಿ ಮಾಡಬೇಕಾಗಿರೋದ್ರಿಂದ ಇಬ್ಬರನ್ನ ಸಹ ಒಂದೇ ದಿನ ಸ್ಥಳಮಹಜರಿಗೆ ಕರೆದುಕೊಂಡು ಹೋಗೋ ಸಾಧ್ಯತೆ ಒಂದು ಕಡೆ ಇದ್ರೆ, ಇತ್ತ ಕಡೆ ಏನು ಪ್ರಜ್ವಲ್ ರೇವಣ್ಣ ಮೇಲೆ 4ನೇ FIR ದಾಖಲಾಗಿದೆ, ಅದರಲ್ಲೂ ಸಹ ವಾಯ್ಸ್ ಸ್ಯಾಂಪಲ್ ಬೇಕಾಗಿದೆ. ಜೊತೆಗೆ ಸೂರಜ್ ರೇವಣ್ಣ ಮೇಲೆ ದಾಖಲಾಗಿರ್ತಕ್ಕಂಥ FIR ನಲ್ಲೂ ಸಹ ವಾಯ್ಸ್ ಸ್ಯಾಂಪಲ್ ಬೇಕಾಗಿದೆ. ಹೀಗಾಗಿ ಇಬ್ಬರನ್ನು ಅಲ್ಲಿ CID ಕಚೇರಿಯಲ್ಲೇ ಒಂದು ವಾಯ್ಸ್ ಸ್ಯಾಂಪಲ್ ಅನ್ನು ಪಡೆದುಕೊಂಡು ಇಬ್ಬರನ್ನ ವೈದ್ಯಕೀಯ ಪರೀಕ್ಷೆಗೆ ಬೋರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅದಲ್ಲದೆ ಅವರ ಸ್ಥಳ ಮಹಜರಿಗೆ ಇಬ್ಬರನ್ನು ಹಾಸನಕ್ಕೆ ಕರೆದುಕೊಂಡು ಹೋಗ್ತಾರೆ. ಅದು ಎರಡೂ ಕೋಇನ್ಸಿಡೆನ್ಸ್ಲಿ ಒಂದೇ ದಿನ ಆಗೋ ಸಾಧ್ಯತೆ ಇದೆ ಅಂತೇಳಿ ಒಂದು CID ಮತ್ತೆ SIT ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ.